ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 418ನೇ ಕಂತಿಗೆ ನಿಮಗೆ ಸ್ವಾಗತ. ಪಕ್ಕದ ಕೇರಳದ ವಯನಾಡ್ನಲ್ಲಿ ನಡೆದಿರುವಂಥ ಘೋರವಾದಂಥ ದುರಂತದ ಚಿತ್ರಗಳು ನೀವೆಲ್ಲರೂ ಕೂಡ ದಿನನಿತ್ಯ ನೋಡ್ತಾನೇ ಇದ್ದೀರಿ. ಜುಲೈ 30ರ ಮಧ್ಯರಾತ್ರಿ ಬೆಳಗಿನ ಜಾವದ ಹೊತ್ತು ಮಲಕ್ಕೊಂಡಿರಬೇಕಾದ್ರೆ ಆ ನಿಸರ್ಗ ರಮಣೀಯವಾದಂಥ ಪ್ರದೇಶ ಅಂತ ನಾವೇನು ಕರಿತೀವಿ, ಅದು ರುದ್ರ ರಮಣೀಯವಾಗಿ ಪರಿವರ್ತನೆಯಾಗಿ ಹಳ್ಳಿಗಳಿಗಾಗಿ ಹಳ್ಳಿಗಳೇ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಇದುವರೆ ತನಕ 250 ಹೆಣಗಳು ಸಿಕ್ಕಿದ್ದಾವೆ. ಪ್ರಾಯಶಃ 450ಕ್ಕೂ ಹೆಚ್ಚು ಜನ ಅಲ್ಲೇನು ವಾಸ ಮಾಡ್ತಿದ್ರು ಬೇರೆ ಬೇರೆ 3-4 ಹಳ್ಳಿಗಳಲ್ಲಿ, ಅವರು ಯಾರೊಬ್ಬರೂ ಕೂಡ ಬದುಕಿರುವಂತಹ ಸಾಧ್ಯತೆಗಳೇ ಇಲ್ಲ ಅಂತ ದಿನೇ ದಿನೇ ಸ್ಪಷ್ಟವಾಗ್ತಾ ಇದೆ. ಎಲ್ಲಿ ಜನ ವಾಸ ಮಾಡ್ತಿದ್ರು ಅದರಲ್ಲಿ ಕೆಸರು ಕೊಚ್ಚೆಯ ರಾಶಿಗಳು, ಹೆಣಗಳು ಜಲಪಾತದಲ್ಲಿ ಬೀಳ್ತಾ ಇರೋದನ್ನು ಜನ ನೋಡ್ತಿದ್ದಾರೆ, ಹೆಣಗಳು ನದಿನಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ದಾವೆ. ಕಾಳಜಿ ಕೇಂದ್ರದಲ್ಲಿ ಉಳಿದವರೇನು ಆಶ್ರಯ ತೆಗೆದುಕೊಂಡಿದ್ದಾರೆ ಅದರಲ್ಲಿ ನಿರಾಶ್ರಿತರಾದಂಥ ಮಕ್ಕಳು ತಮ್ಮ ಅಪ್ಪ ಅಮ್ಮಂದರಿಗೆ, ಮಕ್ಕಳನ್ನು ಕಳ್ಕೊಂಡ ಅಪ್ಪ ಅಮ್ಮಂದರು ತಮ್ಮ ಮಕ್ಕಳಿಗೆ, ವೃದ್ಧರು ತಮಗೆ ಆಶ್ರಯ ಕೊಟ್ಟಿದ್ದಂಥ ತಮ್ಮ ಮೊಮ್ಮಕ್ಕಳಿಗೆ ಹುಡುಕಾಡ್ತಾ ಅನಾಥ ಪ್ರಜ್ಞೆಯಿಂದ ಅಲೆದಾಡ್ತಿರೋದು ಹೃದಯ ವಿದ್ರಾವಕವಾಗಿ ನಮ್ಮೆಲ್ಲರನ್ನು ಕೂಡ ಚಿಂತೆಗೀಡು ಮಾಡಿದೆ. ಇವತ್ತೇನು ವಯನಾಡ್ಗಾಗಿದೆ, ಅದು ಇವತ್ತೇನು ನಡೀತಾ ಇದೆ, ಮಳೆಯ ಕುಂಭದ್ರೋಣ ಮಳೆ ಏನು ಸುರಿತಾ ಇದೆ, ಇದನ್ನು ನಾವು ಕೇವಲ 2-3 ವರ್ಷಗಳ ಹಿಂದೆ, 4 ವರ್ಷಗಳ ಹಿಂದೆ ಕೊಡಗಿನಲ್ಲೂ ಕೂಡ ಅನುಭವಿಸಿದ್ವಿ. ಇದು ಹೆಚ್ಚು ಕಡಿಮೆ ಪ್ರತಿ ಮಳೆಗಾಲದಲ್ಲಿ ಉತ್ತರಾಖಂಡ್ ಇತ್ಯಾದಿ ಕಡೆ ನಿತ್ಯ ಮೇಘಸ್ಫೋಟಗಳು ಸಂಭವಿಸ್ತಿದ್ದಾವೆ. ಇನ್ಫ್ಯಾಕ್ಟ್ ನಿನ್ನೆ ಕೂಡ, ನಿನ್ನೆ ಅಲ್ಲ ಮೊನ್ನೆ ದೆಹಲಿ, ಉತ್ತರಾಖಂಡ್ ಎಲ್ಲ ಕಡೆ ಬೃಹತ್ ಮೇಘಸ್ಫೋಟಗಳು ಸಂಭವಿಸಿ 116 ಜನ ತೀರ್ಕೊಂಡಿದ್ದಾರೆ. ಏನು ನಡೀತಾ ಇದೆ? ಯಾರಿದಕ್ಕೆ ಕಾರಣ? ಇದನ್ನು ಆಳವಾಗಿ ನಾವು ವಿಶ್ಲೇಷಣೆ ಮಾಡಿದೊರ್ತು ಸಂಭವನೀಯ ಅಪಾಯಗಳನ್ನು, ಇಂಥ ದುರಂತಗಳನ್ನು ತಡೆಯೋದಕ್ಕೆ ಆಗೋದಿಲ್ಲ. ಯಾರಿದಕ್ಕೆ ಕಾರಣ ಅಂತ ಬಂದ ತಕ್ಷಣ ಬಹಳ ಸಹಜವಾಗಿ ಮಾನವ ನಿರ್ಮಿತ ದುರಂತ ಅನ್ನೋ ಪದವನ್ನು ಪದೇ ಪದೇ ನಾವು ಕೇಳ್ತೀವಿ. ಇದು ಮಾನವ ನಿರ್ಮಿತವ? ಇವತ್ತೇನಲ್ಲಿ 400 ಜನ ಸತ್ತಿದ್ದಾರೆ ವಯನಾಡಲ್ಲಿ, ಅವ್ರಿಗೂ ಈ ದುರಂತಕ್ಕೂ ಏನು ಸಂಬಂಧ? ಅಥವಾ ಇವತ್ತು ಈ ದೇಶದಲ್ಲಿ ಏನು 100ಕ್ಕೆ 90 ಜನ ಹೊಟ್ಟೆಪಾಡಿಗೋಸ್ಕರ ಎಲ್ಲೋ ಕೂಲಿ ಮಾಡಿಕೊಂಡು ಎಲ್ಲೋ ಕೆಲಸ ಮಾಡ್ಕೊಂಡಿರುವಂಥ ಸಾಮಾನ್ಯರಿಗೂ ಅಲ್ಲಿ ಈ ಥರ ಒಂದು ದೊಡ್ಡ ದೊಡ್ಡ ನಿಸರ್ಗ ದುರಂತಗಳೇನು ಸಂಭವಿಸ್ತಿದ್ದಾವೆ, ಅದಕ್ಕೂ ಅವ್ರಿಗೂ ಏನು ಸಂಬಂಧ? ಹಾಗಾದರೆ ಯಾರು ಕಾರಣ? ಇದನ್ನು ನಾವು ಚರ್ಚಿಸಿದೊರ್ತು, ಈ ಕಾರಣಗಳನ್ನು ಪರಿಹಾರ ಮಾಡಿದೊರ್ತು ಇಂಥ ದುರಂತಗಳಿಂದ ನಾವು ಬಚಾವಾಗೋಕ್ಕಾಗೋದಿಲ್ಲ. ಯಾಕಂತಂದರೆ ಇಂಥ ದುರಂತಗಳು ಹೆಚ್ಚು ಹೆಚ್ಚು ಸಂಭವಿಸಲಿವೆ. ಕಳೆದ ಒಂದು 60 ವರ್ಷಗಳ ದುರಂತಗಳ, ನೈಸರ್ಗಿಕ ದುರಂತ ಅಂತ ಏನು ಕರಿತೀವಿ, ಅದರ ಇತಿಹಾಸವನ್ನು ನೀವು ನೋಡಿದ್ರೆ ಅತಿ ಬೇಸಿಗೆ, ಬೇಸಿಗೆಯಲ್ಲಿ ತಾಪಮಾನದ ಮಟ್ಟ ಶತಮಾನಗಳಲ್ಲಿ ಅಥವಾ ಏನು ದಾಖಲಿತ ಇತಿಹಾಸದಲ್ಲಿ ಅತಿ ಹೆಚ್ಚು ಕಾಣಿಸ್ಕೊಳ್ಳೋದು. ಎಲ್ಲಿ ಮಳೆನೇ ಆಗೋದಿಲ್ಲ ಅಲ್ಲಿ ಸಿಕ್ಕಾಪಟ್ಟೆ ಕುಂಭದ್ರೋಣ ಮಳೆ ಆಗೋದು, ಇದ್ದಕ್ಕಿದ್ದಾಗೆ ಸುನಾಮಿ ಸೃಷ್ಟಿಯಾಗೋದು, ಕಾಳ್ಗಿಚ್ಚುಗಳು ಹತ್ತಿ ಉರಿಯುವಂಥದ್ದು.
ಬರಗಾಲದಲ್ಲಿ, ಬರಗಾಲ ಪೀಡಿತ ಪ್ರದೇಶದಲ್ಲಿ ಅಥವಾ ಮರಳುಗಾಡಿನಲ್ಲಿ ಜೋರು ಮಳೆ ಅಥವಾ ದೊಡ್ಡ ಸಂಖ್ಯೆಯ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಬೇಕಾಗಿರುವಂಥ ಮಲೆನಾಡಿನಂಥ ಪ್ರದೇಶದಲ್ಲಿ ಮಳೆನೇ ಇಲ್ಲದಂತಾಗುವಂಥದ್ದು, ಇಂಥ ಹವಾಮಾನ ವೈಪರೀತ್ಯಗಳು ಬರೀ ದೇಶದಲ್ಲಿ ಮಾತ್ರವಲ್ಲ, ಜಗತ್ತಿನಾದ್ಯಂತ ಕಳೆದ 60-70 ವರ್ಷಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಭವಿಸ್ತಿವೆ. ಅದು ಸಂಭವಿಸುವಂತಹ ಆವರ್ತ ಅಂದರೆ ಎಷ್ಟು ವರ್ಷಕ್ಕೊಂದ್ಸತಿ ಅದು ಸಂಭವಿಸ್ತದೆ ಅಂತೇನಿತ್ತು, ಅದು ಇನ್ನೂ ಜಾಸ್ತಿ ಆಗ್ತಿದೆ, ಹೆಚ್ಚೆಚ್ಚು ಸಂಭವಿಸ್ತಿದೆ. ಇದಕ್ಕೂ ಹೊಟ್ಟೆಪಾಡಿಗಾಗಿ ತಮ್ಮ ಜೀವನವನ್ನು ಏನೇನೋ ಕೆಲಸ ಮಾಡ್ಕೊಂಡು ಬದುಕ್ತಿರುವಂತಹ ಜನಸಾಮಾನ್ಯರಿಗೂ ಏನಾದರೂ ಸಂಬಂಧ ಇದೆಯಾ? ಈ ದುರಂತಗಳಿಗೆ ಜನಸಾಮಾನ್ಯರೇ ಕಾರಣ, ಮನುಷ್ಯರೇ ಕಾರಣ ಅನ್ನೋದು ಎಷ್ಟು ಮಟ್ಟಿಗೆ ನಿಜ? ಇನ್ಫ್ಯಾಕ್ಟ್ wayanad ದುರಂತದ ಬಗ್ಗೆ ಈ ಪ್ರಶ್ನೆಗಳನ್ನು ಎತ್ಕೊಂಡು ದೀರ್ಘಕಾಲೀನವಾದಂಥ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿರುವಂಥ ಅನಿವಾರ್ಯತೆ ಇರುವ ಹೊತ್ತಿನಲ್ಲಿ ಕೇಂದ್ರದ ಮೋದಿ ಸರ್ಕಾರ ಈ ಹೊಣೆ ಇದರಲ್ಲೂ ಕೂಡ ಹೆಣಗಳಲ್ಲೂ ರಾಜಕೀಯ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಪ್ರದರ್ಶಿಸಿದೆ. ಅವರಿಗೆ ಹೆಣಗಳ ಮೇಲೆ ರಾಜಕೀಯ ಮಾಡೋದು ಬಹಳ ಸಲೀಸಾದ ಹಳೆಯ ಅವರ ಪ್ರವೃತ್ತಿಗಳಲ್ಲಿ ಒಂದು. ನಾವು ಕೇರಳ ಸರ್ಕಾರಕ್ಕೆ ಈಗಾಗಲೇ ನಾವು ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ವಿ, ಈ ಥರ ಸಂಭವಿಸ್ಬೋದು ಅಂತ. ಆದರೆ ಅವರು ಆ ಎಚ್ಚರಿಕೆಯನ್ನು ಪಾಲಿಸಲಿಲ್ಲ ಅಂತ ಕೇರಳ ಸರ್ಕಾರದ, ಕೇರಳದ ವಿರೋಧ ಪಕ್ಷಗಳು ಕಾಂಗ್ರೆಸ್, CPM ಎಲ್ಲರೂ ಕೂಡ ಈಗ ಈ ಥರ ಹೇಳಿಕೆ ಕೊಟ್ಟಂಥ ಅಮಿತ್ ಶಾಗೆ ಒಂದು ಹಕ್ಕುಚ್ಯುತಿ ನೋಟಿಸನ್ನು ಸಂಸತ್ತಿನಲ್ಲಿ ಮಂಡಿಸಿದ್ದಾರೆ. ಯಾಕಂತಂದರೆ ಕೇಂದ್ರ ಸರ್ಕಾರ ಕೇರಳ ಸರ್ಕಾರಕ್ಕೆ ಈ ರೀತಿ ಎಚ್ಚರಿಕೆ ಕೊಟ್ಟಿರುವುದರ ಬಗ್ಗೆ ಯಾವ ದಾಖಲೆಗಳನ್ನು ಮಂಡಿಸಿಲ್ಲ. ಎಚ್ಚರಿಕೆಯನ್ನು ಏನು ಕೊಟ್ಟಿದೆ ಭಾರತದ ಹವಾಮಾನ ಇಲಾಖೆ, ಮೆಟಿಯರಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂತ ಏನು ಕರಿತೀವಿ, ಅದು ಜುಲೈ 29ರ ತಾರೀಕು ಯಾವ ಬಗೆಯ ಅಲರ್ಟ್ಗಳು ಕೊಡ್ತಾರೆ ಅವರು? ನಿಮಗೆ ಗೊತ್ತಿರೋ ಹಾಗೆ ಆರೆಂಜ್ ಅಲರ್ಟು, ಯೆಲ್ಲೋ ಅಲರ್ಟು ಮತ್ತು ರೆಡ್ ಅಲರ್ಟ್. ರೆಡ್ ಅಲರ್ಟ್ ಅಂದರೆ 20 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಆಗುತ್ತೆ ಎನ್ನುವ ಸಂಭಾವ್ಯತೆ ಇದ್ದರೆ ರೆಡ್ ಅಲರ್ಟ್, ಅಲ್ಲಿರುವ ಜಾಗಗಳನ್ನು ಖಾಲಿ ಮಾಡಿ ಅನ್ನುವಂಥದ್ದು. ಯೆಲ್ಲೋ ಅಲರ್ಟ್ ಅಂದರೆ ಈ ಥರ ಆಗ್ಬಿಡೋದು, 20 ಸೆಂಟಿಮೀಟರ್ಗಿಂತ ಜಾಸ್ತಿ ಆಗ್ಬಿಡುವುದು, ಎಚ್ಚರಿಕೆಯಿಂದ ಇರ್ರಿ, ಸಿದ್ಧವಾಗಿರ್ರಿ ಎನ್ನುವಂಥದ್ದು ಆರೆಂಜ್ ಅಲರ್ಟು. ಯೆಲ್ಲೋ ಅಲರ್ಟ್ ಅಂತಂದರೆ ಈ ಥರದ್ದೇನೋ ಸಂಭವಿಸ್ತಿದೆ ಅನ್ನೋದು ಇನ್ನೊಂದು ಥರ ಮುನ್ನೆಚ್ಚರಿಕೆ ಅಲರ್ಟು. ಅಂದರೆ ಅಬ್ಬಬ್ಬ ಅಂದರೆ ಹವಾಮಾನ ಇಲಾಖೆ ನಿರೀಕ್ಷೆ ಮಾಡಿದ್ದಿದ್ದು 20 ಸೆಂಟಿಮೀಟರ್ಗಿಂತ 20 ಸೆಂಟಿಮೀಟರ್ನಷ್ಟು ಮಳೆ ಬರಬಹುದು ಅಂತ. ಆದರೆ ಆ 48 ಗಂಟೆಗಳಲ್ಲಿ wayanad ನಲ್ಲಿ ಸುರಿದಂಥ ಮಳೆ 90 ಸೆಂಟಿಮೀಟರ್. ಹವಾಮಾನ ಇಲಾಖೆಯು ನಿರೀಕ್ಷೆಗೆ ಮೀರಿದಷ್ಟು ಮಳೆ, ಕುಂಭದ್ರೋಣ ಮಳೆ ಸುರಿದಿದೆ, ಕೊಚ್ಚಿ ಹೋಗುವಷ್ಟು ಮಳೆ ಸುರಿದಿದೆ. ಈಗ ಇಲ್ಲಿ ನಾವು ಇದರಲ್ಲಿ ಇದೊಂದು ಸ್ಪಷ್ಟ, ಮೆಟೀರಿಯಲಾಜಿಕಲ್ ಡಿಪಾರ್ಟ್ಮೆಂಟ್ಗೆ ಅದನ್ನು ಊಹೆ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ, ಅದಕ್ಕೆ ವೈಜ್ಞಾನಿಕ ಸಾಧ್ಯತೆ ಇರಲಿಲ್ವಾ? ಅದು ನಮ್ಮ ಹವಾಮಾನ ಇಲಾಖೆಯ ಒಟ್ಟಾರೆ ಒಂದು ವೈಜ್ಞಾನಿಕ ಹಾಗೂ ವೈಜ್ಞಾನಿಕ ಕೊರತೆ ಹಾಗೂ ರಾಜಕೀಯ ಒತ್ತಡದ ಒಟ್ಟಾರೆ ಪರಿಣಾಮವೂ ಅದು ಬೇರೆಯೇ ಚರ್ಚೆ. ಆದರೆ ಅಮಿತ್ ಶಾ ಅವರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದಂತೂ ಸ್ಪಷ್ಟ. ಇದರಲ್ಲಿ ರಾಜಕಾರಣ ಮಾಡಬಾರ್ದು. ಸೊ ಕೇಳ್ಕೊಳ್ಬೇಕಾಗಿರುವ ಎರಡು ಪ್ರಶ್ನೆಗಳು ಯಾವುದಪ್ಪ ಅಂತಂದರೆ, ಮೊದಲನೇದು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಒಂದೇ ದಿವಸದಲ್ಲಿ 90 ಸೆಂಟಿಮೀಟರಷ್ಟು, 48 ಗಂಟೆಗಳಲ್ಲಿ 90 ಸೆಂಟಿಮೀಟರಷ್ಟು ಮಳೆ ಬೀಳುವುದಕ್ಕೆ ಕಾರಣವೇನು? ಎರಡನೇದು, ಆ ಪ್ರಮಾಣದಷ್ಟು ಮಳೆ ಬಿದ್ದಾಗ ಇಷ್ಟು ದೊಡ್ಡ ಪ್ರಮಾಣದ ದುರಂತ ಆ ಪ್ರದೇಶದಲ್ಲಿ ಸಂಭವಿಸುವುದಕ್ಕೆ ಕಾರಣವೇನು? ಇದರಲ್ಲಿ ಎರಡನೇ ಪ್ರಶ್ನೆಯನ್ನು ಮೊದಲು ತೆಗೆದುಕೊಳ್ಳೋಣ. ಕೇರಳದ ವಯನಾಡಿನ ಪ್ರದೇಶ ಏನಿದೆ ಅದು ಪಶ್ಚಿಮ ಘಟ್ಟಗಳ ಅತ್ಯಂತ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದು. ಇದನ್ನು ಮಾಧವ್ ಗಾಡ್ಗಿಲ್ ಅವರು ಪರಿಸರವಾದಿ, ಸುಮಾರು 15-20 ವರ್ಷಗಳ ಕೆಳಗಡೆನೆ ಇಡೀ ಪಶ್ಚಿಮ ಘಟ್ಟದ ಪರಿಸರ ಸೂಕ್ಷ್ಮತೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ, ಯಾಕಂದರೆ ನಮ್ಮ ಪಶ್ಚಿಮ ಘಟ್ಟದ ಪರಿಸರವನ್ನು ಯುನೆಸ್ಕೋ ಜಾಗತಿಕವಾಗಿ 18 ಅತ್ಯಂತ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದು ಅಂತ ಪರಿಗಣಿಸಿದೆ. ಇಲ್ಲಿ ಅಲ್ಲಿನ ಪರಿಸರ ಹಾಗೇ ಇರಬೇಕು ಅಂತಂದರೆ ಅಲ್ಲಿ ನಡೆಯುವ ಮಾನವ ಚಟುವಟಿಕೆಗಳು ಕೆಲವು ನಿರ್ದಿಷ್ಟ ನಿಯಂತ್ರಣದಲ್ಲಿರಬೇಕು. ಮಾನವ ಅಂದರೆ ಯಾವುದು? ಹಂಗೆ ನೋಡಿದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಯಾರು ಆದಿವಾಸಿಗಳಿದ್ದಾರೆ ಅವರೇ ಕಾಡನ್ನು ಪೋಷಿಸ್ತಾ ಬಂದರು, ಕಾಡು ಅವರನ್ನು ಪೋಷಿಸ್ತಾ ಬಂತು. ಆದಿವಾಸಿಗಳು ತಮ್ಮ ಬದುಕಿಗೆ ಬೇಕಾದಷ್ಟು ಕೃಷಿಯನ್ನು ಮತ್ತು ತಮ್ಮ ಬದುಕಿನ ಅಗತ್ಯಗಳಿಗೆ ಬೇಕಾದಷ್ಟು ನಿಸರ್ಗದಿಂದ ಪಡ್ಕೊಂಡ್ರು, ಮರಗಳನ್ನು ನೆಟ್ಟು ಹಲವಾರು ರೀತಿ ಪರಿಸರವನ್ನು ಪೋಷಿಸಿದ್ರು. ಹೀಗಾಗಿ ಸಹಜವಾದಂಥ ಮನುಷ್ಯ ಜೀವನಕ್ಕೂ ಮತ್ತು ಅಲ್ಲಿರುವಂತಹ ಪರಿಸರಕ್ಕೂ ಸಹಜವಾದಂಥ ನೈಸರ್ಗಿಕ ಸಾವಯವ ಸಂಬಂಧ ಇತ್ತು, ಅದರಿಂದ ಸಮಸ್ಯೆ ಆಗಿರಲಿಲ್ಲ. ಆದರೆ ಯಾವಾಗ ನಿಧಾನಕ್ಕೆ ಅಲ್ಲಿ ಈ ದೇಶದ ಬೇರೆ ಬೇರೆ ಭೂಭಾಗದಲ್ಲಿ ಬೇರೆ ಬೇರೆ ನಗರಗಳಲ್ಲಿ ವಾಸ ಮಾಡ್ತಿರುವಂಥ ಮೇಲ್ಮಧ್ಯಮ ವರ್ಗ ಅಥವಾ ಶ್ರೀಮಂತ ವರ್ಗಗಳ ವಿಲಾಸಿ ಟೂರಿಸಮ್ಗಳಿಗಾಗಿ, ಇದು ಅತ್ಯಂತ ನಿಸರ್ಗ ರಮಣೀಯವಾದಂಥ ತಾಣ, ದಟ್ಟವಾದಂಥ ಕಾಡು, ಹರಿಯುವ ನದಿ, ನದಿಯನ್ನೇ ಕಾಣದ, ಕಾಡನ್ನೇ ಕಾಣದ, ಮರವನ್ನು ಗಿಡವನ್ನು ಬರೀ ಪೇಪರ್ನಲ್ಲಿ ಅಥವಾ ಪುಸ್ತಕದಲ್ಲಿ ನೋಡಿರುವಂಥವ್ರಿಗೆ ಇಲ್ಲಿ ಬಂದು ನೋಡಿದ್ರೆ ಸ್ವರ್ಗವನ್ನು ಕಂಡಂಗಾಗುತ್ತೆ. ಇಲ್ಲಿ ಬಂದು ಅವರೇನು ನಗರದಲ್ಲಿ ಜೀವನ ಶೈಲಿ ಅನುಸರಿಸ್ಕೊಂಡಿದ್ದಾರೆ ಹಾಗೆ ಕುಡಿದು ತಿಂದು ಮೋಜು ಮಾಡಿ ಎಲ್ಲವನ್ನು ಇಲ್ಲಿ ಬಿಸಾಕಿ ಬಳಸಿ ಬಿಸಾಡುವ ಸಂಸ್ಕೃತಿ ಏನಿದೆ, ಬಳಸಿ ಬಿಸಾಡುವ ಈ ಗ್ರಾಹಕ ಸಂಸ್ಕೃತಿಯನ್ನು ಇಲ್ಲಿಗೆ ತಂದು ಇಲ್ಲಿ ತಾವು ಐಷಾರಾಮವಾಗಿರೋದಕ್ಕೆ ಏನೆಲ್ಲ ಕಟ್ಕೊಂಡ್ರು. ಉದಾಹರಣೆ, ಕಳೆದ 30 ವರ್ಷದಲ್ಲಿ ಈ ಭೂಭಾಗದಲ್ಲಿ ಸಾವಿರಾರು ವರ್ಷಗಳಿಂದ ನಡೆಯದ ಹಲವಾರು ಚಟುವಟಿಕೆಗಳು ನಡೆದಿವೆ, ಗಣಿಗಾರಿಕೆಗಳು ನಡೆದಿದ್ದಾವೆ, ದೊಡ್ಡ ಮಟ್ಟದಲ್ಲಿ ಹೈವೇಗಳು ಸೃಷ್ಟಿಯಾಗಿದ್ದಾವೆ, ಟೂರಿಸಮ್ಗಾಗಿ ಹಲವಾರು ರೆಸಾರ್ಟ್ಗಳು ಸೃಷ್ಟಿಯಾಗಿದ್ದಾವೆ. ರೆಸಾರ್ಟ್ಗಳಲ್ಲಿ ಇಂಥ ವಿಲಾಸಿ ಮೇಲ್ಮಧ್ಯಮ ವರ್ಗಕ್ಕೆ ಶ್ರೀಮಂತರಿಗೆ ಸೌಕರ್ಯಗಳನ್ನು ಕೊಡುವುದಕ್ಕಾಗಿ ಗುಡ್ಡದ ಮೇಲೆ ಸ್ವಿಮ್ಮಿಂಗ್ ಪೂಲು, ಗುಡ್ಡದ ಮೇಲೆ ಈ ಥರ ಎಲ್ಲ ಐಷಾರಾಮಗಳು. ಸೊ ಬೆಟ್ಟವನ್ನು ಒಡೆದು, ಕಲ್ಲುಗಳನ್ನು ಒಡೆದು ಅದನ್ನು ಮೆತುವನ್ನಾಗಿ ಮಾಡಿ ರಸ್ತೆಗಳನ್ನು ನಿರ್ಮಾಣ ಮಾಡಿ ಈ ವಿಲಾಸಿ ಟೂರಿಸಮ್ಗಾಗಿ ಇಡೀ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಈ ವಿಲಾಸಿ ಟೂರಿಸಂ ಪ್ರೇರಿತವಾದಂಥ ಬಂಡವಾಳಶಾಹಿ ಅಭಿವೃದ್ಧಿ ಮಾದರಿ ಮತ್ತು ಈ ಬಂಡವಾಳಶಾಹಿ ಮೇಲ್ಮಧ್ಯಮ ವರ್ಗ ಮತ್ತು ಶ್ರೀಮಂತ ವರ್ಗದವರು ನಿಸರ್ಗದ ಮೇಲೆ ಅತ್ಯಾಚಾರ ಮಾಡಿದರು ತಮ್ಮ ಒಂದು ಈ ಒಂದು ನಿಸರ್ಗ ರಮಣೀಯತೆಯನ್ನು ಸವಿಯುವ ಸಲುವಾಗಿ. ಹೀಗಾಗಿ ಇಡೀ wayanad ಅಂತಂದರೆ ಇವತ್ತು ಭಾರತದಾದ್ಯಂತ ಟೂರಿಸ್ಟ್ ಡೆಸ್ಟಿನೇಷನ್ನು, ಎಲ್ಲಿಂದಲೂ ಹೋಗಿ ಬರುವಂಥದ್ದು. ಇದು ಇಂಡ್ಯೂಸ್ ಮಾಡಿರುವಂತಹ ಯಾವ ಅಭಿವೃದ್ಧಿ ಮಾದರಿ ಇದೆ ಅದು ಇಡೀ ವಯನಾಡಿನ ಪರಿಸರ ಪ್ರದೇಶವನ್ನು ಅತ್ಯಂತ ಸೂಕ್ಷ್ಮಗೊಳಿಸ್ತು. ಅಲ್ಲಿನ ಕಲ್ಲು ಗುಡ್ಡಗಳು ಸಡಿಲವಾಗಕ್ಕೆ ಶುರುವಾದವು. ಎಲ್ಲಿ ಮನೆಯನ್ನು ಕಟ್ಟಬಾರ್ದೋ ಅಲ್ಲಿ ರೆಸಾರ್ಟ್ಗಳನ್ನು ಕಟ್ಟಲಾಯಿತು, ಎಲ್ಲಿ ರಸ್ತೆಯನ್ನು ಕಟ್ಟಬಾರ್ದೋ ಅಲ್ಲಿ ಒತ್ತರಿಸಿ ರಸ್ತೆಯನ್ನು ಕಟ್ಟಲಾಯಿತು. ಹೀಗಾಗಿ ಇಡೀ ಆ ಭೂಭಾಗ ಹೆಚ್ಚು ಕಡಿಮೆ ಒಂದು ಆಟಂ ಬಾಂಬ್ ಥರ ಯಾವಾಗ ಬೇಕಾದರೂ ಯಾವತ್ತು ಮಳೆ ಆದರೂ ಕೂಡ ಈ ರೀತಿ ದುರಂತ ಆಗಲೇಬೇಕಾಗಿದ್ದಂತಹ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡ್ತು. ಅಂಥ ಸಂದರ್ಭದಲ್ಲಿ ಯಾರೂ ಊಹಿಸದಂಥ ಇಂಥ ದೊಡ್ಡ ಮಳೆ ಬಂದಾಗ, 90 ಸೆಂಟಿಮೀಟರ್ನಷ್ಟು ಮಳೆಗಳು ಬಂದಾಗ ಸಹಜವಾಗಿಯೇ ನದಿ ಗುಡ್ಡವನ್ನು ಕೊರ್ಕೊಂಡು ಗುಡ್ಡವನ್ನು ತಳ್ಳುತ್ತಾ ಅದು ನುಗ್ಗುವುದಕ್ಕೆ ಶುರುವಾಯಿತು. ಆ ನದಿ ಗುಡ್ಡದ ಕೆಳಗಡೆ ವಾಸ ಮಾಡ್ತಿದ್ದಂಥ ಅಮಾಯಕವಾದಂಥ ಜನರು, ಅವ್ರಿಗೂ ಈ ಹೈವೇಗಳಿಗೂ ರೆಸಾರ್ಟಲ್ಲಿ ಅವ್ರು ಯಾವತ್ತೂ ಇದ್ದೋರಲ್ಲ, ರೆಸಾರ್ಟ್ನಲ್ಲಿ ಐಷಾರಾಮಿ ಬದುಕನ್ನು ಅನುಭವಿಸಿದವರಲ್ಲ. ಅಬ್ಬಬ್ಬ ಅಂತಂದರೆ ಐಷಾರಾಮಿ ಬದುಕನ್ನು ಏನು ಸವಿಯಕ್ಕೆ ಬಂದರು ಅವ್ರಿಗೆ ಸೇವೆ ಮಾಡ್ಕೊಂಡು ಒಂದಷ್ಟು ಕೂಲಿ ಪಡ್ಕೊಂಡವರೇನೋ, ಅವ್ರ ಜೀವನ ಸಂಪೂರ್ಣವಾಗಿ ಬರ್ಬಾದಾಗೋಯ್ತು. ಸೊ ಅಲ್ಲಿ ಆಗಿರುವಂತಹ ದುರಂತಕ್ಕೆ ಶ್ರೀಸಾಮಾನ್ಯರು ಕಾರಣವಲ್ಲ, ಅದಕ್ಕೆ ಕಾರಣ ಬಂಡವಾಳಶಾಹಿ ಅಭಿವೃದ್ಧಿ ಮಾದರಿ, ಅದರಲ್ಲೂ ನಿರ್ದಿಷ್ಟವಾಗಿ ಮೇಲ್ಮಧ್ಯಮ ವರ್ಗದ ಮತ್ತು ಶ್ರೀಮಂತರ ಐಷಾರಾಮಿ ವಿಲಾಸಿ ಪ್ರವಾಸೋದ್ಯಮ ಏನಿದೆ, ಪ್ರವಾಸೋದ್ಯಮಕ್ಕೆ ಪೂರಕವಾದಂಥ ಐಷಾರಾಮಿ ಸೌಕರ್ಯಗಳನ್ನು ಕಲ್ಪಿಸುವುದಕ್ಕೆ ಅತ್ಯಂತ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಗಾಡ್ಗಿಲ್ ಅವರು 15 ವರ್ಷಗಳ ಮುಂಚೆನೇ ಹೇಳಿ, ಇಲ್ಲಿ ಸಹಜ ಮನುಷ್ಯ ಚಟುವಟಿಕೆಗಳು ಅಂದರೆ ಆದಿವಾಸಿಗಳು ಮಾಡುವಂತಹ ಕೃಷಿ ಇತ್ಯಾದಿಗಳನ್ನು ಬಿಟ್ಟರೆ ಬೇರೆ ಯಾವುದೇ ಕ್ವಾರಿಗಳಾಗಿರಬಹುದು ಅಥವಾ ಈ ಥರ ಟೂರಿಸಮ್ ಆಗಲಿ ಇರುಕುಡ್ದು, ಎಸ್ಪೆಷಲಿ ಮಂಡಕ್ಕೈ ಎನ್ನುವ ಪ್ರದೇಶ ಏನಿದೆ ದೊಡ್ಡ ಮಟ್ಟದ ಒಂದು ದುರಂತ ಸಂಭವಿಸಿದೆ, ಅದು ಇರಲೇ ಕೂಡದಲ್ಲಿ ಅಂತ ಸ್ಪಷ್ಟವಾಗಿ ವರದಿ ಕೊಟ್ಟಿದ್ದರೂ ಕೂಡ ಲಾಭ ಲಾಲಸೆಗೆ ಪ್ರವಾಸೋದ್ಯಮ, ಆ ಪ್ರವಾಸೋದ್ಯಮದಿಂದ ಬರುವಂತಹ ಲಾಭಕ್ಕಾಗಿ ಆದಾಯಕ್ಕಾಗಿ ಬೇಜವಾಬ್ದಾರಿ ಸರ್ಕಾರ, ಅದು ಯಾವುದೇ ಪಕ್ಷದ ಸರ್ಕಾರ ಆಗಿದ್ದರೂ ಅದನ್ನು ಪ್ರೋತ್ಸಾಹ ಮಾಡಿದ್ದು ಮಳೆ ಬಂದಿದ್ದಕ್ಕೆ ಈ ಪ್ರಮಾಣದ ದುರಂತ ಸಂಭವಿಸುವುದಕ್ಕೆ ನೇರವಾದ ಕಾರಣ. ಈಗ ಇಡೀ ಪಶ್ಚಿಮ ಘಟ್ಟದ ಕೇರಳ ಪ್ರದೇಶದ ಹಲವಾರು ಕಡೆ ಗಾಡ್ಗಿಲ್ ಅವರ ವರದಿಯ ಪ್ರಕಾರ ಇಂಥ ಪರಿಸರ ಸೂಕ್ಷ್ಮ ಪ್ರದೇಶಗಳಿದೆ. ಗಾಡ್ಗಿಲ್ ವರದಿಯನ್ನು ಕೇರಳ ಸರ್ಕಾರ, ಕಾಂಗ್ರೆಸ್ ಪಕ್ಷವೂ ಒಪ್ಪಲಿಲ್ಲ, CPM ಪಕ್ಷವೂ ಒಪ್ಪಲಿಲ್ಲ, BJP ಮೊಟ್ಟ ಮೊದಲೇ ಒಪ್ಪಲಿಲ್ಲ. ಇಡೀ ಪಶ್ಚಿಮ ಘಟ್ಟ ಅಂತಂದರೆ ನಿಮಗೆ ಭಾರತದ ದಕ್ಷಿಣದ ತುದಿಯಿಂದ ಹಿಡಿದು ಕೊಂಕಣ ಮಹಾರಾಷ್ಟ್ರದ ಪಶ್ಚಿಮ ತುದಿಯ ತನಕ ವಿಸ್ತರಿಸಿಕೊಂಡಿರುವಂತಹ ಪ್ರದೇಶ. ಅದೇ ಥರ ಈಸ್ಟರ್ನ್ ಘಾಟಲ್ಲೂ ಕೂಡ ಇದೆ, ಅದೇ ಥರ ಜಾರ್ಖಂಡ್ನಲ್ಲೂ ಇದೆ. ಇಂಥ ಎಲ್ಲ ಕಡೆ ಪರಿಸರ ಉಳಿಬೇಕು, ಯಾಕಂದರೆ ಪರಿಸರವನ್ನು ಆಧರಿಸಿ ಮನುಷ್ಯ ಇದ್ದಾರೆ. ಇಲ್ಲಿ ಬಂಡವಾಳಶಾಹಿ ಲಾಭಕ್ಕಾಗಿ ಪರಿಸರ ಹೆಂಗಾದರೂ ಪರವಾಗಿಲ್ಲ, ಅಲ್ಲಿ ನಾನು 20 ಟೂರಿಸಮ್ ಮಾಡ್ತೀನಿ, 40 ಕೋಟಿ ಬಾಚ್ತೀನಿ, 20 ಟೂರಿಸಮ್ ಮಾಡಿದ್ರೆ 40 ಕೋಟಿ ಬರುತ್ತೆ ಅಂದರೆ 50 ಟೂರಿಸಮ್ ಮಾಡ್ತೀನಿ, ನೂರಾರು ಕೋಟಿ ಬಾಚ್ತೀನಿ ಅನ್ನುವಂತಹ ಲಾಭದ ಲೆಕ್ಕಾಚಾರ ಇದು ಪರಿಸರದ ಮೇಲೆ ಏನು ಪ್ರಭಾವ ಬೀರುತ್ತೆ, ಇದು ಉಳಿಯಕ್ಕೆ ಸಾಧ್ಯವಾ ಈ ಪ್ರಮಾಣದ ಅತ್ಯಾಚಾರ ಮಾಡಿದ್ರೆ ನಿಸರ್ಗದ ಮೇಲೆ ಅಂತ ಈ ಲಾಭ ಲಾಲಸೆಗಾಗಿ ಲಾಭಕೋರರಾರಿದ್ದಾರೆ ಅವರು ಮಾಡಿದಂಥ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಅಥವಾ ಅದಕ್ಕೆ ದಂಡವನ್ನು ಕಟ್ಟಿರೋದು ಜನಸಾಮಾನ್ಯರಾಗಿದ್ದಾರೆ. ಜನಸಾಮಾನ್ಯರು ಇದಕ್ಕೆ ಕಾರಣ ಅಲ್ಲ ಈ ದುರಂತಕ್ಕೆ. ಇನ್ಫ್ಯಾಕ್ಟ್ ಜನಸಾಮಾನ್ಯರು, ಆದಿವಾಸಿಗಳು ಪರಿಸರವನ್ನು ಪೋಷಿಸ್ತಾ ಬಂದಂಥವರು ಮತ್ತು ಪರಿಸರದಿಂದ ತಾವು ಕೂಡ ಪೋಷಿಸಲ್ಪಟ್ಟವರು. ಆ ಸಾವಯವ ಸಂಬಂಧ ಇಡೀ ಪಶ್ಚಿಮ ಘಟ್ಟದಲ್ಲಿ ಇವತ್ತು ಕೇಳುತ್ತೆ. ಇದು ಮೊದಲನೇದು. ಜೋರು ಮಳೆ ಬಂದ ತಕ್ಷಣ ಇಷ್ಟು ದೊಡ್ಡ ದುರಂತ ಸಂಭವಿಸುವುದಕ್ಕೆ ಈ ರೀತಿಯಾದಂಥ ವಿಲಾಸಿ ಬಂಡವಾಳಶಾಹಿ ಪ್ರವಾಸೋದ್ಯಮವೇ ಕಾರಣ. ಅದನ್ನು ಇವತ್ತಾದರೂ ಗುರುತಿಸಿ ಬೇರೆ ಕಡೆ ಆ ಮುನ್ನೆಚ್ಚರಿಕೆ ತಗೊಳ್ಳಿಲ್ಲ ಅಂತಂದರೆ ಮತ್ತೆ ಬಡಪಾಯಿಗಳೇ, ಯಾಕಂತಂದರೆ ಐಷಾರಾಮ ಲಾಭ ಅದನ್ನೆಲ್ಲ ನಿಸರ್ಗವನ್ನು ಸೌಂದರ್ಯವನ್ನು ಅನುಭವಿಸಿ ವಾಪಸ್ ಬಂದ್ಬಿಟ್ಟಿರೋರು ಇರ್ತಾರೆ, ಅವರವ್ರ ನಗರಗಳಲ್ಲಿ ಸುಖವಾಗಿರ್ತಾರೆ. ಅಲ್ಲಿ ಬದುಕುವಂಥವ್ರ ಬದುಕು ಸರ್ವನಾಶ ಆಗುತ್ತೆ. ಎರಡನೇ ಪ್ರಶ್ನೆ ತುಂಬ ಮುಖ್ಯವಾದಂಥ ಪ್ರಶ್ನೆ, ಇಷ್ಟು ಅಗಾಧವಾದ ಮಳೆ ಯಾಕೆ ಸುರಿತಾ ಇದೆ, ಇದಕ್ಕೆ ಯಾರು ಕಾರಣ? ಇನ್ಫ್ಯಾಕ್ಟ್ ಇಡೀ ಕರ್ನಾಟಕದ ಜನ ಈ ಬೇಸಿಗೆಯಲ್ಲಿ ಹಿಂದೆಂದೂ ಇಲ್ಲದಷ್ಟು ತಾಪಮಾನವನ್ನು ಅನುಭವಿಸಿರೋದು ಎಲ್ಲರಿಗೂ ಕೂಡ ಜ್ಞಾಪಕದಲ್ಲಿ. 3 ತಿಂಗಳ ಕೆಳಗಡೆ ಅಯ್ಯೋ ಒಂದು ಮಳೆ ಬರಬಾರ್ದ ಅಂತಿದ್ವಿ, ಇವತ್ತು ಸಾಕಪ್ಪ ಮಳೆ ಅಂತಿದ್ವಿ. ಈ ವೈಪರೀತ್ಯಗಳು ಯಾಕೆ ಸಂಭವಿಸ್ತಿದೆ? ಕೇವಲ 2 ತಿಂಗಳ ಕೆಳಗಡೆ ದೆಹಲಿನಲ್ಲಿ ಅತ್ಯಧಿಕ ತಾಪಮಾನಕ್ಕೆ ಬಲಿಯಾಗಿ ಇಡೀ ಉತ್ತರ ಭಾರತದಲ್ಲಿ ನೂರಾರು ಜನ ಸತ್ತೋದ್ರು. ಇವತ್ತು ಮೇಘಸ್ಫೋಟದಿಂದಾಗಿ ಹತ್ತಾರು ಜನ ಸತ್ತೋಗ್ತಿದ್ದಾರೆ. ಅತಿಯಾದಂಥ ತಾಪಮಾನ, ಅಗಾಧವಾದಂಥ ಮಳೆ, ಊಹಿಸಲಸಾಧ್ಯವಾದಂಥ ವೈಪರೀತ್ಯ, ಇವೆಲ್ಲ ಯಾಕೆ ಸಂಭವಿಸ್ತಿದೆ? ಇದು ಈ ರೀತಿ ಇರಲಿಲ್ಲ, ಭೂಲೋಕ ಈ ರೀತಿ ಮೊದಲು ಇರಲಿಲ್ಲ. ಇನ್ಫ್ಯಾಕ್ಟ್ ಈ ಥರದ ಹವಾಮಾನ ವೈಪರೀತ್ಯ ಇಷ್ಟು ಪ್ರಮಾಣದ ಏರುಪೇರು ಆಗಕ್ಕೆ ಶುರುವಾದದ್ದು ಕಳೆದ 60-70 ವರ್ಷಗಳಿಂದ. ಇದು ಏನಕ್ಕೆ ಅಂತ ನಾವು ಅರ್ಥ ಮಾಡ್ಕೋಬೇಕು, ಕಾರಣ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಇದ್ರ ಬಗ್ಗೆ ನಾವು ಈ ಹಿಂದೆನೂ ಒಂದು ಎಪಿಸೋಡ್ ಮಾಡಿದ್ವಿ, ತಾವು ಗಮನಿಸಿರ್ತೀರಿ. ಈ ಭೂಗ್ರಹ ಸೃಷ್ಟಿಯಾದ ಮೇಲೆ, ಇಲ್ಲಿ ಜೀವರಾಶಿಗಳು ಸೃಷ್ಟಿಯಾದ ಮೇಲೆ ಮತ್ತು ಮನುಷ್ಯ ಒಂದು ನಾಗರಿಕತೆ ಅಂತ ಒಂದು ಸೃಷ್ಟಿಯಾದದ್ದು, ಕೃಷಿ ಎಲ್ಲ ದೊಡ್ಡ ಮಟ್ಟದಲ್ಲಿ ಶುರುವಾದದ್ದು ಒಂದು 15,000 ವರ್ಷಗಳ ಹಿಂದೆ. ಯಾಕೆ 10,000 ರಿಂದ 15,000 ವರ್ಷಗಳ ಹಿಂದೆ ಮಾತ್ರ ಕೃಷಿ ಶುರುವಾಯಿತು ಅಂತಂದರೆ, ಇಡೀ ನಮ್ಮ ಭೂಗ್ರಹದ ಇತಿಹಾಸವನ್ನು ನೀವು ನೋಡಿದ್ರೆ ಕೋಟ್ಯಾಂತರ ವರ್ಷಗಳ ಇತಿಹಾಸ ಇದೆ. ಈ ಕೋಟ್ಯಾಂತರ ವರ್ಷಗಳ ಇತಿಹಾಸದಲ್ಲಿ ಅತ್ಯಧಿಕವಾದಂಥ ತಾಪಮಾನ 350 ಡಿಗ್ರಿ 400 ಡಿಗ್ರಿ ಸೆಂಟಿಗ್ರೇಡ್ ಒಂದು ಕಡೆ, ಅಥವಾ ಅತೀ ಶೈತ್ಯ ಮತ್ತೊಂದು ಕಡೆ, -300 -400 ಒಂದು ಕಡೆ, ಈ ಥರ ಅಗಾಧವಾದ ವೈಪರೀತ್ಯವಿದ್ದ ಕಡೆ ಯಾವುದೇ ರೀತಿಯಾದಂಥ ಸ್ಥಿರವಾದ ಕೃಷಿಯಾಗಲಿ ಜೀವರಾಶಿಯಾಗಲಿ ಬಗೆಬಗೆಯ ಜೀವರಾಶಿಗಳಾಗಲಿ ಹುಟ್ಟುಕೊಳ್ಳೋದು ಕಷ್ಟ. ನಿಧಾನಕ್ಕೆ ಭೂಗೋಳದಲ್ಲಿ ಮಾತ್ರ ಸಾರಜನಕ, ವಿಶೇಷವಾಗಿ ಇಂಗಾಲ, ಆಮ್ಲಜನಕ ಇವೆಲ್ಲವೂ ಕೂಡ ವಾಯುವಿನಲ್ಲಿ ಸೃಷ್ಟಿಯಾದಾಗ ಈ ತಾಪಮಾನ ಹೆಚ್ಚು ಕಡಿಮೆ ನಿಧಾನಕ್ಕೆ ಕಡಿಮೆ ಆಗ್ತಾ ಆಗ್ತಾ ಬಂದು ಒಂದು ಸ್ಟೆಬಿಲೈಸ್, ಸ್ಥಿರೀಕರಣ ಆಗುವ ಹಂತಕ್ಕೆ ಬಂತು. ಉದಾಹರಣೆಗೆ 10-12 ಸಾವಿರ ವರ್ಷಗಳ ಕೆಳಗಡೆ ಇದು ಏನು ವೇರಿಯೇಷನ್ ಇತ್ತಿತ್ತು, 20-30 ಡಿಗ್ರಿ ವೇರಿಯೇಷನ್ ಇರ್ತಿತ್ತು. ಅದು ಹಂತ ಹಂತವಾಗಿ ನಿಧಾನಕ್ಕೆ ಒಂದು ಭೂಮಿಯ ತಾಪಮಾನ ಎಲ್ಲ ಸೇರಿ 12 ಡಿಗ್ರಿಯಿಂದ 13 ಡಿಗ್ರಿ ಸೆಂಟಿಗ್ರೇಡ್ಗೆ ಸ್ಥಿರೀಕರಣಗೊಳ್ತಾ ಬಂತು.
ಈ ಥರ ಸ್ಥಿರೀಕರಣಗೊಂಡಂಥ ಭೂಗೋಳದಲ್ಲಿ ಹಲವಾರು ಕಡೆ ಕೃಷಿಗೆ ಸಾಧ್ಯವಾಗುವಂಥ ಅನುಕೂಲವಾದಂಥ ಸಂದರ್ಭ ಸೃಷ್ಟಿಯಾಯಿತು. ಆವಾಗಲೇ ಜಗತ್ತಿನ ಎಲ್ಲ ಕಡೆನೂ ಕೂಡ ಒಂದು ನಾಗರಿಕತೆ, ಕೃಷಿಯನ್ನು ಆಧರಿಸಿದ ನಾಗರಿಕತೆಗಳು ಶುರುವಾದವು. ಇದಕ್ಕೆ ಪ್ರಧಾನವಾಗಿ ಕಾರಣವಾದದ್ದು ಈ ಭೂಮಿಯ ತಾಪಮಾನವನ್ನು ಹೀರಿ ಅದನ್ನು ಸ್ಟೆಬಿಲೈಸ್ ಮಾಡುವುದಕ್ಕೆ ಪೂರಕವಾಗಿ ಬಂದದ್ದು ಪ್ರಧಾನವಾಗಿ ಇಂಗಾಲ. ಈ ಇಂಗಾಲ ಭೂಮಿಯ ತಾಪಮಾನ ಮೇಲಕ್ಕೆ ಹೋಗದಂತೆ ಒಂದು ಪದರವನ್ನು, ಮೇಲ್ಚಾದರವನ್ನು ಒಂದು ಸೃಷ್ಟಿ ಮಾಡಿ ವಾಪಸ್ಸು ಭೂಮಿಗೆ ಆ ಶಾಖವನ್ನು ಕಳಿಸುವ ರೀತಿ ಮಾಡ್ತು. ಅದೇ ರೀತಿ ಅತಿಯಾದ ಶಾಖ ಸೂರ್ಯನಿಂದ ಬಂದಾಗ ಅದು ವಾಪಸ್ ಕಳಿಸುವ ರೀತಿಯನ್ನು ಕೂಡ ಮಾಡ್ತು. ಇದು ನಿರಂತರವಾಗಿ ಬೆಳಕೊಂಡು ಬಂದು ಯಾವುದನ್ನು ನಾವು ಕೈಗಾರಿಕಾ ಕ್ರಾಂತಿ ಅಂತ ಕರಿತೀವಿ 18, 19ನೇ ಶತಮಾನದಲ್ಲಿ, ಅಲ್ಲಿಯ ತನಕ ಹೆಚ್ಚು ಕಡಿಮೆ ಇದೇ ರೀತಿ ಇತ್ತು. ಯಾವಾಗ ಕೈಗಾರಿಕಾ ಕ್ರಾಂತಿಯಾಗಿ ವಿಶೇಷವಾಗಿ 60-70 ವರ್ಷದ ಹಿಂದೆ ಪೆಟ್ರೋಲ್ ಡೀಸೆಲ್ಗಳನ್ನು ಬಗೆದು ಹೊರತೆಗೆದು ಅದನ್ನು ಆಧರಿಸಿದಂತೆ ವಿಸ್ತೃತವಾದಂಥ ವಿಪುಲವಾದಂಥ ಉತ್ಪಾದನೆ ಶುರುವಾಯಿತು. ಆ ವಿಪುಲವಾದಂಥ ಉತ್ಪಾದನೆ ಶುರುವಾದದ್ದು ಬಂಡವಾಳಶಾಹಿ ಲಾಭದ ಕಾರಣಕ್ಕಾಗಿ. ಅವರು ಅತ್ಯಧಿಕವಾಗಿ ವಸ್ತುಗಳನ್ನು ಸೃಷ್ಟಿಸಿ ಮಾರಾಟ ಮಾಡಿದ್ರೆ ಮಾತ್ರ ಲಾಭ ಬರುತ್ತೆ. ಆದ್ದರಿಂದ ಬಗೆದು ಬಗೆದು ಫಾಸಿಲ್ ಫ್ಯೂಯಲ್ ಅಂತ ಕರೀತಾರೆ, ಪೆಟ್ರೋಲ್ ಡೀಸೆಲ್ಗಳನ್ನು ಬಗೆದು ಅದನ್ನು ಆಧರಿಸಿ ವಿಮಾನಗಳು ಬಂದವು, ಖನಿಜಗಳನ್ನ ಲೂಟಿ ಮಾಡಿದ್ವಿ, ಭೂಮಿಯನ್ನು ಬಗೆದು ಇದನ್ನ ಯುದ್ಧಗಳು ಮಾಡಿದ್ವಿ, ಏರೋಪ್ಲೇನ್ಗಳನ್ನ ಮಾಡಿದ್ವಿ, ಒಂದು ಮಧ್ಯಮ ವರ್ಗವನ್ನು ಸೃಷ್ಟಿ ಮಾಡಿದ್ವಿ, ಅವರ ಐಷಾರಾಮಕ್ಕೆ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಟಿದ್ವಿ. ಈ ರೀತಿ ಬಂಡವಾಳಶಾಹಿ ತನಗೆ ಬೇಕಾದಂತೆ ಇಡೀ ಭೂಗೋಳವನ್ನು ಬದಲಾಯಿಸ್ಕೊಳ್ತು. ಇದರ ಪರಿಣಾಮ ಏನಾಯ್ತಪ್ಪ ಅಂತಂದರೆ ವಾತಾವರಣದಲ್ಲಿ ಇಂಗಾಲದ ಪ್ರಮಾಣದಲ್ಲಿ ಏರುಪೇರಾಗ್ತಾ ಜಾಸ್ತಿ ಆಗ್ತಾ ಬಂತು. ಅದರಲ್ಲೂ ವಿಶೇಷವಾಗಿ ಕಾರ್ಬನ್ ಮಾನಾಕ್ಸೈಡ್, ವಿಶೇಷವಾಗಿ ಈ ಒಂದು ಪೆಟ್ರೋಲ್ ಡೀಸೆಲ್ ಇದನ್ನು ಆಧರಿಸಿ ಅದನ್ನು ಉರಿಸಿ ಏನೊಂದು ಕೈಗಾರಿಕೆ ಬೆಳೀತು. ಕೈಗಾರಿಕೆಯನ್ನು ಹಾಕೋರು ಉದ್ಯಮಿಗಳು, ಹೆಚ್ಚೆಚ್ಚು ಕೈಗಾರಿಕೆಗಳು ಅಂದರೆ ಹೆಚ್ಚೆಚ್ಚು ಲಾಭ, ಅದನ್ನೇ ಬಂಡವಾಳಶಾಹಿ ಅಂತ ಕರೆಯುವಂಥದ್ದು. ಲಾಭಲಾಲಸೆಯಿಂದ ಈ ಮನುಷ್ಯ ಸಮಾಜದ ಒಂದು ವರ್ಗ ಬಂಡವಾಳಶಾಹಿ ಪ್ರವೃತ್ತಿನಲ್ಲಿ ಯಾವಾಗ ಉದ್ಯಮಗಳನ್ನು ಸೃಷ್ಟಿ ಮಾಡಿ ಬರೀ ಲಾಭಲಾಲಸೆಯಿಂದ ಮಾಡೋಕ್ಕೆ ಶುರು ಮಾಡಿದ್ರು, ವಾತಾವರಣದಲ್ಲಿ ಕಾರ್ಬನ್ ಇಂಗಾಲ ಸೇರಿ ಸೇರಿ ನಿಧಾನಕ್ಕೆ ಏನಾಯಿತು, ವೈಪರೀತ್ಯಗಳು ಏರುವುದಕ್ಕೆ ಶುರುವಾಯಿತು. ಇದನ್ನು 20 ವರ್ಷದ ಕೆಳಗಡೆಗೆ ನಿರ್ದಿಷ್ಟವಾಗಿ ಜಗತ್ತಿನ ಸುಮಾರು 1500 ವಿಜ್ಞಾನಿಗಳು ಸ್ಪಷ್ಟವಾಗಿ ಗುರುತಿಸಿ ಅವರು ಏನು ಅಭಿಪ್ರಾಯಕ್ಕೆ ಬಂದರು ಅಂದರೆ, ಎರಡನೇ ಮಹಾಯುದ್ಧ ಆದ ನಂತರದಲ್ಲಿ ಯಾವ ಅಭಿವೃದ್ಧಿ ಮಾದರಿಯನ್ನು ಜಗತ್ತು ಅನುಸರಿಸ್ತಿದೆ, ಆ ಅಭಿವೃದ್ಧಿ ಮಾದರಿ ಎಂಥದ್ದು ವಿಶೇಷವಾಗಿ ಪೆಟ್ರೋಲ್ ಡೀಸೆಲ್ ಅಥವಾ ಈ ತರಹದ ಇಂಗಾಲವನ್ನು ಅತ್ಯಧಿಕವಾಗಿ ಎನರ್ಜಿ ಸಂಪನ್ಮೂಲವಾಗಿ ಬಳಸುವಂತಹ ಕೈಗಾರಿಕೋದ್ಯಮ ಮತ್ತು ಅದರಿಂದ ಲಾಭ, ಆ ಲಾಭವನ್ನು ಹಂಚಿಕೊಳ್ಳುವಂತಹ ಬಂಡವಾಳಶಾಹಿ ವ್ಯವಸ್ಥೆ ಏನಿದೆ ಅದೇ ಇವತ್ತು ಇಡೀ ಜಗತ್ತನ್ನು ನಿಯಂತ್ರಿಸ್ತಾ ಇದೆ. ಜಗತ್ತಿನ ಎಲ್ಲ ದೇಶಗಳ ಅಭಿವೃದ್ಧಿ ಮಾದರಿಯನ್ನು ನಿಯಂತ್ರಿಸ್ತಾ ಇರೋದು ಇದೆ. ಇವತ್ತು ಅಭಿವೃದ್ಧಿ ಅಂದರೆ ಏನು? ದೊಡ್ಡ ದೊಡ್ಡ ಹೈವೇಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ವಿಮಾನಗಳು.
ಅಂದರೆ ಯಾವುದರಿಂದ ಲಾಭ ಬರುತ್ತೋ ಅದು ಮಾತ್ರ ಅಭಿವೃದ್ಧಿ, ಯಾವುದು ಲಾಭವಿಲ್ವೋ ಅದು ಹಿಂದುಳಿದಿರುವಿಕೆ, ಅದು ಅನಭಿವೃದ್ಧಿ, ಅದು ಮೌಢ್ಯ ಅನ್ನುವಂಥದ್ದೇನು ಬಂತು. ಈ ಅಭಿವೃದ್ಧಿಯ ಪೈಪೋಟಿನಲ್ಲಿ, ಅಂದರೆ ಬಂಡವಾಳಶಾಹಿಗಳ ಲಾಭದ ಪೈಪೋಟಿನಲ್ಲಿ ಈ ಭೂಗೋಳದಲ್ಲಿ ಕಾರ್ಬನ್ ಹೆಚ್ಚು ಸೇರ್ಕೊಂಡು ಒಂದು ಕಡೆ ತಾಪಮಾನ, ಯಾಕಂದರೆ ಅದು ವಾಪಸ್ಸು ಭೂಮಿಗೆ ತಾಪಮಾನವನ್ನು ರಿಫ್ಲೆಕ್ಟ್ ಮಾಡುವುದಕ್ಕೆ ಶುರುವಾಯಿತು. ಭೂಮಿಯ ತಾಪಮಾನ 1857ಕ್ಕೆ ಹೋಲಿಸಿದ್ರೆ ಇವತ್ತು ಹೆಚ್ಚು ಕಡಿಮೆ 2 ಡಿಗ್ರಿ ಜಾಸ್ತಿ ಆಗಿದೆ. ಇದೇ ಪ್ರಮಾಣದಲ್ಲಿ ಕೈಗಾರಿಕೋದ್ಯಮ ಜಗತ್ತಿನಲ್ಲಿ ಮುಂದುವರೆದ್ರೆ ಇದು ಇನ್ನು 20-30 ವರ್ಷಗಳಲ್ಲಿ 4-5 ಡಿಗ್ರಿ ಭೂಮಿಯ ತಾಪಮಾನ ಜಾಸ್ತಿ ಆಗುತ್ತೆ. ಇಷ್ಟು ಭೂಮಿಯ ತಾಪಮಾನ ಜಾಸ್ತಿ ಆದರೆ, ಉದಾಹರಣೆಗೆ ಹಿಮಾಲಯದಲ್ಲಿರುವಂತಹ ಮಂಜುಗಡ್ಡೆಗಳು ಕರಗ್ತವೆ, ಆರ್ಟಿಕಾ ಅಂಟಾರ್ಟಿಕಾ ಧ್ರುವಗಳಲ್ಲಿರುವಂತಹ ಮಂಜುಗಡ್ಡೆಗಳು ಕರಗ್ತವೆ, ಸಮುದ್ರದ ತಾಪಮಾನ ಜಾಸ್ತಿ ಆಗುತ್ತದೆ, ಸಮುದ್ರದ ಮಟ್ಟ ಏರುತ್ತೆ, ಸಮುದ್ರದ ಪಕ್ಕದಲ್ಲಿ ಇರುವಂತಹ ಭೂಭಾಗಗಳು ಸಂಪೂರ್ಣವಾಗಿ ಮುಳುಗ್ತವೆ. ಈ ತಾಪಮಾನ ಜಾಸ್ತಿ ಆದಾಗ ಮೀನುಗಳು ಸಾಯ್ತವೆ, ತಾಪಮಾನ ಜಾಸ್ತಿ ಆದಾಗ ಕೃಷಿ ಏರುಪೇರಾಗುತ್ತೆ. ನಿಧಾನ 30% 40% ಹೆಚ್ಚು ಮನುಷ್ಯ ಜೀವನದ ಮೇಲೆ ಸಂಪೂರ್ಣವಾದಂಥ ಪ್ರಭಾವವನ್ನು ಬೀರುತ್ತೆ. ಅಷ್ಟು ಮಾತ್ರ. ಆ ಕಾರಣಕ್ಕಾಗಿ ಜಗತ್ತಿನಲ್ಲಿ ಎಲ್ಲ ದೇಶಗಳು ಒಟ್ಟಿಗೆ ಸೇರಿ ಈ ತಾಪಮಾನ ಕಡಿಮೆ ಮಾಡಬೇಕು ಅಂತಂದರೆ ಕೈಗಾರಿಕೋದ್ಯಮಗಳಲ್ಲಿ ನಿಯಂತ್ರಣ ಇರಬೇಕು. ಪ್ರತಿಯೊಂದು ದೇಶವೂ ಕೂಡ ತಾನೆಷ್ಟು ತಾಪಮಾನವನ್ನು ಕಡಿಮೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಬೇಕು ಅಂತ ಹೇಳ್ತಿದ್ರು ಕೂಡ ಯಾರೊಬ್ಬರು ಅದಕ್ಕೆ ಬರೀ ಬಾಯ್ಮಾತಿನ ಒಂದು ಒಪ್ಪಿಗೆಯನ್ನು ಸೂಚಿಸ್ತಾರೆ. ಈ ಹಿಂದೆನೇ ನಾವು ಕಾಪ್ ಅಂತನ್ಬಿಟ್ಟು, ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅಂತನ್ಬಿಟ್ಟು 28 ಕಾಪ್ 28 ಸಭೆ ಏನು ನಡೀತು, ಅದ್ರ ಬಗ್ಗೆ ನಾವು ಈಗಾಗಲೇ ಒಂದು ಸರಣಿ ಮಾಡಿದ್ದೀವಿ. ಅದರಲ್ಲಿ ಇದರ ಬಗ್ಗೆ ಇನ್ನೂ ವಿವರವಾಗಿರುವ ಅಂಶಗಳನ್ನ ನೀವು ಗಮನಿಸಿರ್ಬೋದು. ಜಗತ್ತಿನ ದೊಡ್ಡ ದೊಡ್ಡ ಉದ್ಯಮಿಗಳ ಲಾಭದ ಆಸಕ್ತಿಗಾಗಿ ಇವತ್ತು ಇಡೀ ಜಗತ್ತಿನಲ್ಲಿ ತಾಪಮಾನ ಏರಿಕೆಯಾಗಿ ಅನಗತ್ಯವಾದಂಥ ಅಗತ್ಯವಾದಂಥ ಜೀವ ಅವಶ್ಯಕವಾದಂಥ ವಾಯುಗಳು ಕಡಿಮೆಯಾಗಿ ಜೀವವನ್ನು ತಿನ್ನುವಂತಹ ಭೂಗೋಳವನ್ನೇ ಬದಲಾಯಿಸುವಂತಹ ವಾಯು ಮಾಲಿನ್ಯವು ಜಾಸ್ತಿಯಾಗಿ ಇಡೀ ವಾತಾವರಣದಲ್ಲಿ ವೈಪರೀತ್ಯ ಉಂಟಾಗಿ ಸುನಾಮಿಗಳು, ಕಾಳ್ಗಿಚ್ಚುಗಳು, ಬಿರುಗಾಳಿಗಳು, ಸುಂಟರಗಾಳಿಗಳು, ಮಳೆ ಈ ಥರದಂಥ wayanad ನಲ್ಲಿ ಆದಂಥ ಒಂದೇ ಇಡೀ ಸೀಸನ್ನಲ್ಲಿ, ಇನ್ಫ್ಯಾಕ್ಟ್ wayanad ನಲ್ಲಿ ಈ ವರ್ಷ ಮಳೆಯ ಋತುವಿನಲ್ಲಿ ಎಷ್ಟು ಮಳೆ ಬರುತ್ತೋ ಅದರ 7% ಮಳೆ ಬರೀ 48 ಗಂಟೆನಲ್ಲಿ ಬಂದಿದೆ. ಸಾಮಾನ್ಯವಾಗಿ ಮಳೆ ಜೂನ್ ತಿಂಗಳಿಂದ ಸೆಪ್ಟೆಂಬರ್ ತನಕ ಬರಬೇಕು. ಇಡೀ ನಮ್ಮ ಕೃಷಿಯ ಮಳೆಯ ಆವರ್ತವನ್ನು, ರೈತರ ಲೆಕ್ಕಾಚಾರವನ್ನು ನೋಡಿದ್ರೆ ಈ ಮಳೆ ಬಂದಾಗ ಇದನ್ನ ಹಾಕ್ತೀವಿ, ಆ ಮಳೆ ಇನ್ನೊಂದು ಸತಿ ಬಂತು ಅಂದರೆ ಬೀಜ ಹಾಕಿರೋದು ಅದು ಮೊಳಕೆ ಕಟ್ಟುತ್ತೆ, ಮೊಳಕೆ ಮತ್ತೆ ಆ ತೆನೆಗಟ್ಟಬೇಕು ಅಂದರೆ ಇನ್ನೊಂದು ಮಳೆ ಬೇಕಾಗುತ್ತೆ. ಈ ಒಂದು ಭೂಮಿಯ ನಿತ್ಯ ಅಭ್ಯಾಸಗಳೇನಿತ್ತು, ಹವಾಮಾನದ ನಿತ್ಯ ಅಭ್ಯಾಸ, ಅದನ್ನು ಆಧರಿಸಿಯೇ ಕೃಷಿ ಉಂಟಾಗಿತ್ತು. ಈಗ ಮಳೆನೇ ಬರೋದಿಲ್ಲ, ಬಂದರೆ ಇಡೀ ವರ್ಷದ ಮಳೆ ಒಂದು ವಾರದಲ್ಲೋ ಒಂದೇ ದಿವಸದಲ್ಲೋ ಬಂದೋಗುತ್ತೆ. ಇದರಿಂದ ಯಾವುದಕ್ಕೂ ಉಪಯೋಗ ಇಲ್ಲ, ಸರ್ವನಾಶವಷ್ಟೇ ಆಗುತ್ತೆ. ಇಷ್ಟೆಲ್ಲ ಹವಾಮಾನ ವೈಪರೀತ್ಯ ಆಗ್ತಿರುವುದಕ್ಕೆ ಪ್ರಧಾನವಾದ ಕಾರಣ ಅಂದರೆ ಇಷ್ಟು ದೊಡ್ಡ ಮಳೆ wayanad ನಲ್ಲಿ ಬರುವುದಕ್ಕೆ ಕೂಡ ಜಾಗತಿಕವಾಗಿ ಅದರಲ್ಲಿ ನಮ್ಮ ಭಾರತದ ದೊಡ್ಡ ದೊಡ್ಡ ಉದ್ಯಮಪತಿಗಳು ಸೇರಿಕೊಂಡು ಇಡೀ ಜಗತ್ತಿನ ಪರಿಸರವನ್ನು ಸರ್ವನಾಶ ಮಾಡ್ತಿರೋದು ಕೇವಲ ಲಾಭಕ್ಕೋಸ್ಕರ.
ಇದಕ್ಕೂ ಇವತ್ತು ನಮ್ಮ ಜಗತ್ತಿನಲ್ಲಿ 800 ಕೋಟಿ ಜನ ಇದ್ದಾರೆ. ಈ 800 ಕೋಟಿ ಜನರು ಕೂಡ ಈ ರೀತಿಯ ಪರಿಸರದ ಭೂಮಿಯ ಭೂತಾಯಿಯ ನಾಶಕ್ಕೆ ಕಾರಣರಲ್ಲ. ಈ ಭೂತಾಯಿಯ ಮೇಲೆ ಅತ್ಯಾಚಾರ ಮಾಡಿ ಅದರ ಲಾಭ ಪಟ್ಕೊಳ್ತಿರೋದು ಇಡೀ ಜಗತ್ತಿನ ಅಬ್ಬಬ್ಬ ಅಂತಂದರೆ ಒಂದು 10-20 ಕೋಟಿಯಷ್ಟು ಜನ, ಭಾರತದಲ್ಲಿರುವಂಥ 1-2 ಕೋಟಿ ಜನರು ಸೇರಿ. ಉಳಿದ ಜನರು ಅದರ ಫಲವನ್ನು ಅನುಭವಿಸ್ತಿದ್ದಾರೆ. ಈ ಹವಾಮಾನ ವೈಪರೀತ್ಯದ ಮೊದಲ ಪೆಟ್ಟು ಎಲ್ಲ ಜಗತ್ತಿನ ಬಡವರ ಮೇಲೆ, ಬಡವರ ಮೇಲೆ ಕೂಡ ಬಡವರ ಮನೆಯ ಮಹಿಳೆಯರ ಮೇಲೆ. ಯಾಕಂದರೆ ಬಡವರಲ್ಲಿ ಬಡವರಾಗಿ ಬೇರೆ ಬೇರೆ ಎಲ್ಲ ಕಾಯಿಲೆ ಕಸಾಲೆಗಳು, ಇದುವರ ತನಕ ಕಾಣದಿದ್ದಂಥ ಕಾಯಿಲೆಗಳು, ಕೋವಿಡನ್ನು ಕೂಡ ಇಂಥ ಹಲವಾರು ವೈರಸ್ಸು ಬ್ಯಾಕ್ಟೀರಿಯಾಗಳು, ಇವೆಲ್ಲವೂ ಸರ್ವನಾಶ ನಾಳೆ ನಮ್ಮ ಮುಂದಿದೆ. ಒಂದು, ಈ ರೀತಿ ಕೇವಲ ಐಷಾರಾಮ ಮತ್ತು ಲಾಭಲಾಲಸೆಗಾಗಿ ಇಡೀ ಭೂಮಿಯ ಮೇಲಿನ ಚಟುವಟಿಕೆಗಳು ಬದಲಾಗದಿರೋದ್ರಿಂದ ದುರಂತ ಜಾಸ್ತಿ ಸಂಭವಿಸುತ್ತೆ. ಜಾಗತಿಕವಾಗಿ ಒಟ್ಟಾರೆಯಾಗಿ ಈ ಬಂಡವಾಳಶಾಹಿಯನ್ನು ನಿಯಂತ್ರಣವನ್ನೇ ಮಾಡಲಿಲ್ಲ ಅಂತಂದರೆ ಇಂಥ ಅಪಾಯಗಳು ಇಡೀ ಜಗತ್ತಿನಾದ್ಯಂತ ಹೆಚ್ಚೆಚ್ಚು ಸಂಭವಿಸುವುದಕ್ಕೆ ಶುರುವಾಗುತ್ತೆ. ಇಡೀ ಮನುಕುಲವೇ ಆ ಥರದ ಒಂದು ದೊಡ್ಡ ಅಪಾಯದಲ್ಲಿದೆ, ಕೇವಲ ಬಂಡವಾಳಶಾಹಿ ಅಭಿವೃದ್ಧಿ ಮಾದರಿಯ ಕಾರಣಕ್ಕಾಗಿ. ಅದನ್ನು ಆಶ್ರಯಿಸಿ ಅದರ ಲಾಭ ಪಡೀತಿರುವಂತಹ ಒಂದು ಸಣ್ಣ ಮೇಲ್ಮಧ್ಯಮ ವರ್ಗದ ವಿಲಾಸಿ ಜೀವನ ಶೈಲಿಗಾಗಿ. ಇದು ಬದಲಾಗಬೇಕು. ಜನಸಾಮಾನ್ಯರು ಕಾರಣರಲ್ಲ wayanad ನ ದುರಂತಕ್ಕೆ. wayanad ಇನ ಬಡವರು ಪಾಪ ಯಾರು ಕೊಚ್ಕೊಂಡೋಗಿದ್ದಾರೆ ಅವರು ಕಾರಣವಲ್ಲ. ವಿಲಾಸಿ ಪ್ರವಾಸೋದ್ಯಮ, ಲಾಭಕೋರ ಬಂಡವಾಳಶಾಹಿ ಅಭಿವೃದ್ಧಿ ಮಾದರಿ ಇದು ಕಾರಣ. ಇದು ಹೀಗಾಗುವುದಕ್ಕೆ ಈ ದೇಶದ ಮತ್ತು ಈ ಜಗತ್ತಿನ ಎಲ್ಲ ಆಳುವ ಪಕ್ಷಗಳು ಕಾರಣ. ಎಲ್ಲಿಯ ತನಕ ಈ ಅಭಿವೃದ್ಧಿ ಮಾದರಿ, ಬಂಡವಾಳಶಾಹಿ ಅಭಿವೃದ್ಧಿ ಮಾದರಿ ಬದಲಾಗಿ ಪ್ರಕೃತಿ ಸ್ನೇಹಿಯಾಗಿ ಮತ್ತು ಬಡವರ ಪರವಾದಂಥ ಒಂದು ಆರ್ಥಿಕ, ಸಾಮಾಜಿಕ, ಪ್ರಕೃತಿಯೊಂದಿಗೆ ಸಾವಯವ ಸ್ನೇಹ ಸಂಬಂಧವನ್ನು ಉಳ್ಳಂತಹ, ನಾವು ಕೂಡ ಪರಿಸರದ ಭಾಗ, ಪರಿಸರದ ಮಾಲೀಕರು ನಾವಲ್ಲ ಅನ್ನುವಂತಹ ತಿಳುವಳಿಕೆ ಉಳ್ಳಂಥ ಒಂದು ಸಮಾಜಮುಖಿ, ಪರಿಸರಮುಖಿ, ಪರಿಸರವಾದಿ. ಪರಿಸರವಾದಿ ಅಂತಂದರೆ ಗಿಡ ನೆಡೋದಲ್ಲ, ಗಾರ್ಡನಿಂಗ್ ಅಲ್ಲ ಪರಿಸರವಾದ ಅಂದರೆ. ಪರಿಸರವಾದ ಅಂದರೆ ಪರಿಸರ ಸಹಜವಾಗಿ ಏನೊಂದು ತನ್ನ ಒಂದು ಬದುಕುವ, ಬೆಳೆಯುವ ಒಂದು ಪ್ರವೃತ್ತಿಯನ್ನು ಕಂಡುಕೊಂಡಿದೆ, ನಾವು ಅದರ ಭಾಗವೇ. ಅದಕ್ಕೆ ಪೂರಕವಾಗಿ ಅದರ ಜೊತೆ ಜೊತೆಯಾಗಿ ನಮ್ಮ ಬದುಕನ್ನು ಕಂಡುಕೊಂಡಾಗ ಮಾತ್ರ ಸಾಧ್ಯ. ಅದು ಕಂಡುಕೊಳ್ಳಬೇಕು ಅಂತಂದರೆ ನಾವು ಉಳಿದವ್ರಿಗಿಂತ ನಾನು ಲಾಭ ಜಾಸ್ತಿ ಪಡಿಬೇಕು, ಉಳಿದವ್ರು ಪರವಾಗಿಲ್ಲ ಅಂದರೂ ನಾನು ಹೆಚ್ಚು ಶ್ರೀಮಂತನಾಗಿರಬೇಕು, ಹಲವರನ್ನ ಸುಲಿದು ಒಬ್ಬರು ಬೆಳೆಯುವಂತಹ, ಪ್ರಕೃತಿ ಏನಾದರೂ ಪರವಾಗಿಲ್ಲ ಸುಲಿದ್ಬಿಟ್ಟು ನಾನು ಲಾಭ ಮಾಡಿಕೊಳ್ಳುವಂತಹ ಆ ಬಂಡವಾಳಶಾಹಿ ಪ್ರವೃತ್ತಿ ಹೋಗಬೇಕು. ಆ ರೀತಿ ಬಂಡವಾಳಶಾಹಿ ಜಗತ್ತಿನ ಶ್ರಮಿಕರಿಗೂ ವಿರೋಧಿ, ಪರಿಸರಕ್ಕೂ ವಿರೋಧಿ, ಜನಸಾಮಾನ್ಯರಲ್ಲ.
ಹೀಗಾಗಿ ಅಂತಹ ಒಂದು ಪರಿಸರ ಸಮಾಜವಾದಿ ಸಮಾಜ ನಿರ್ಮಾಣ ಆದಾಗ ಮಾತ್ರ ಈ ಮನುಕುಲ ಇನ್ನೊಂದಷ್ಟು ಶತಮಾನಗಳು ಬದುಕೋದಕ್ಕೆ ಸಾಧ್ಯ ಈ ಭೂಮಿಯ ಮೇಲೆ. ಇಲ್ಲ ಅಂದರೆ ಇವತ್ತೇ ಎಲ್ಲ ಕೈಗಾರಿಕಾ ಚಟುವಟಿಕೆ ಸ್ತಬ್ಧ ಆದರೂ ಕೂಡ ಇನ್ನು 2-3 ವರ್ಷದಲ್ಲಿ ಭೂಮಿಯ ತಾಪಮಾನ ಇನ್ನೂ 1.5 ಡಿಗ್ರಿ ಸೆಂಟಿಗ್ರೇಡ್ ಜಾಸ್ತಿ ಆಗುತ್ತೆ. ಹೀಗಾಗಿ ಹಾಕ್ಕೊಂಡಿರೋ ಗೋಲೆ ಏನಪ್ಪ ಅಂದರೆ, ಎಷ್ಟು ನಾವಿವತ್ತು ಚಟುವಟಿಕೆಗಳು ಮಾಡ್ತಿದ್ದೀವಿ ಅದರ ಅರ್ಧದಷ್ಟಾದರೂ ಕಡಿಮೆ ಮಾಡಬೇಕು ಅಂತ. ಯಾರೂ ಕಡಿಮೆ ಮಾಡ್ತಿಲ್ಲ. ಪೂರ್ತಿ ನಿಲ್ಲಿಸ್ಬಿಟ್ರೂ 1.5 ಡಿಗ್ರಿ ಸೆಂಟಿಗ್ರೇಡ್ ಜಾಸ್ತಿ ಆಗುತ್ತೆ ಅಂದರೆ, ಎಂದಿನಂತೆ ಮುಂದುವರೆದ್ರೆ ಈ ಭೂಗೋಳ, ಇಡೀ ಈ ಭೂಮಿ ಎಷ್ಟು ವರ್ಷ ಇರುತ್ತೆ? ಹೀಗಾಗಿ ಭೂಮಿಗೆ ಶತ್ರುಗಳು ಬಂಡವಾಳಶಾಹಿಗಳು. ಅದರ ವಿರುದ್ಧ ಒಂದು ಪರಿಸರವಾದಿ ಸಮಾಜವಾದಿ ಹೋರಾಟ ಕಟ್ಟುವ ಮೂಲಕ ಮಾತ್ರ ಭೂಮಿಯನ್ನು ಮತ್ತು ನಮ್ಮ ಬದುಕನ್ನು ಉಳಿಸ್ಕೊಳ್ಬೇಕಾಗಿದೆ ಅಂತ ನನಗನ್ಸುತ್ತೆ.